ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ bhagyalakshmi serial ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರು subscribe ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. sunithapavan ಚಾನಲ್ನ ಎಲ್ಲರೂ support ಮಾಡಿ, ಹೊಸ ಚಾನಲ್ ಅಂತ ಇದು ಮಾಡಬೇಡಿ ಆಯಿತಾ. ಇಲ್ಲಿ ಭಾಗ್ಯ ನಿನ್ನೆ ಲೈಸೆನ್ಸ್ನ ತೊಗೊಂಡು ಬಂದು ಅವ್ರ ಮಾವನ ಕೈಗೆ ಕೊಟ್ಟಿರ್ತಾಳೆ. ಅವ್ರ ಮಾವ ಎಲ್ಲ ನೋಡಿ ಕರೆಕ್ಟಾಗಿ ಇದೆಯಾ ರೀ ಅಂತ ಕೇಳ್ತಾರೆ ಕುಸುಮ ಅವರು. ಹೌದು ಕುಸುಮ ಕರೆಕ್ಟಾಗಿದೆ ಅಂತ ಕೂಡ ಹೇಳ್ತಾರೆ. ಇಲ್ಲಿ ಕೂಡ ಅವ್ರ ಅತ್ತೆ ಇಸ್ಕೊಂಡು ಅದನ್ನು ನೋಡಿ ಎಲ್ಲ ಕರೆಕ್ಟಾಗಿದೆ ಅಂತ ಅಂದ್ಕೊಂಡು ಭಾಗ್ಯನ ಖುಷಿಯಿಂದ ಹೆಮ್ಮೆಯಿಂದ ಹೊಗಳ್ತಾ ಇರ್ತಾರೆ ಎಲ್ರೂ. ಇಲ್ಲಿ ಸುಂದ್ರಿ ಇದ್ಕೊಂಡು ನಮ್ಮ ಭಾಗ್ಯ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತಾಳೆ, ನನಗೆ ಮೊದಲೇ ಗೊತ್ತಿತ್ತು ಆ ವಿಷಯ ಅಂತ ಹೇಳಿ ಸುನಂದ ಅವ್ರು ಹೇಳ್ತಾರೆ. ಅಲ್ಲ ಸುಂದ್ರಿ ಹೇಳ್ತಾಳೆ, ಅಲ್ಲ ನಿನ್ನೆ ಏನಾಯಿತು ಗೊತ್ತಾ, ಅಲ್ಲಿ ಕೂಡ ಕನಿಕಾ ನಮ್ಮನ್ನು ಡಿಸ್ಟರ್ಬ್ ಮಾಡೋಕ್ಕೆ ಬಂದಿದ್ಲು ಆಫೀಸ್ ಹತ್ರ ಅಂತ ಹೇಳ್ತಾರೆ. ಹೌದಾ ಅಂತ ಹೇಳಿದಾಗ ಯಾವ ಥರ ಏನಾಯಿತು ಅಂತೆಲ್ಲ ಸ್ಟೋರಿ ಎಲ್ಲ ಹೇಳ್ತಾಳೆ. ಅತ್ತೆ ಕನಿಕಾ ಬಂದು ಅತ್ತಿಗೆ ಅಲ್ಲಿ ಬಂದುಬಿಟ್ಟು ಮ್ಯಾನೇಜರ್ ಹತ್ರ ಎಲ್ಲ ಮಾತಾಡಿ ಅಲ್ಲೆಲ್ಲ ಬೈಸ್ಕೊಂಡು, ಹಾಗೆಯೇ ಮೊದಲು ನಮ್ಮನ್ನು ಫುಡ್ಡು ಬಂದು ಸ್ಟ್ರೈಕ್ ಮಾಡಿದ್ರಲ್ಲ ಫುಡ್ ಆಫೀಸರು, ಅವ್ರನ್ನೂ ಕೂಡ ಕೆಲಸ ಕಿತ್ತಾಕಿದ್ದಾರೆ ಅತ್ತೆ. ಹಾಗೆಯೇ ಕನಿಕಾ ಕೂಡ ಸಿಕ್ಕಾಪಟ್ಟೆ ಬೈಸ್ಕೊಂಡ್ಲು ಅದಕ್ಕೆ ಅಂತ ಎಲ್ಲ ಸುನಂದ ಅವರು ಅಲ್ಲ ಸುಂದ್ರಿ ಅವರು ಪ್ರತಿಯೊಂದು ವಿಷಯನೂ ಶೇರ್ ಮಾಡ್ತಾರೆ ಅವ್ರ ಹತ್ರ. ಆಗ ಶೇರ್ ಮಾಡಿದ ತಕ್ಷಣ ತುಂಬ ಖುಷಿ ಆಗುತ್ತೆ. ಎಲ್ಲನೇ ಆಫೀಸಲ್ಲಿ ಏನೇನು ನಡೆದಿರುತ್ತೋ ಅದನ್ನೆಲ್ಲ ಶೇರ್ ಮಾಡ್ತಾರೆ. ಅವ್ರಿಗೆ ಲೈಸೆನ್ಸ್ ಕೂಡ ಸಿಕ್ಕಿರುತ್ತೆ, ತುಂಬ ಖುಷಿಯಾಗ್ಬಿಟ್ಟಿರ್ತಾರೆ. ಲಕ್ಷ್ಮಿ ಬಾ ಭಾಗ್ಯ ಹಾಗೆಯೇ ಸುಂದ್ರಿ ಎಲ್ಲರೂ ಖುಷಿಯಾಗಿರ್ತಾರೆ. ಅವ್ರ ಮಾವ ಅತ್ತೆ ಇಬ್ಬರು ಕೂಡ ಖುಷಿಯಾಗಿರ್ತಾರೆ. ಈ ಖುಷಿ ಟೈಮಲ್ಲಿ ಸುನಂದ ಅವ್ರು ಇದ್ಕೊಂಡು, ಅಯ್ಯೋ ಇವಾಗ ಇನ್ಮೇಲೆ ಖುಷಿ ಪಡೋದು ಅಲ್ಲ, ಅಡುಗೆ ಮಾಡಬೇಕು, ಇನ್ಮೇಲೆ ದುಡಿಬೇಕು, ನೀವು ಹಿಂಗೆ ಖುಷಿ ಪಟ್ಕೊಂಡಿದ್ರೆ ಆಮೇಲೆ ನೀನು ಅಡುಗೆ ಮಾಡ್ದಂಗಿದ್ರೆ ಹೆಂಗೆ, ಅಡುಗೆ ಮಾಡಬೇಕು ಫಸ್ಟು, ಆರ್ಡ್ರ್ ಸಿಗಬೇಕು ಅಂತ ಸುನಂದ ಅವ್ರು ಹೇಳ್ತಾರೆ. ಹೇಳಿದ ತಕ್ಷಣನೇ ಇಲ್ಲಿ ಇದ್ಕೊಂಡು ಕುಸುಮ ಅವ್ರು ಇದ್ಕೊಂಡು, ಭಾಗ್ಯ ಒಂದು ಕೆಲಸ ಮಾಡು, ಕರೆಕ್ಟಾಗಿ ಮೂವತ್ತು ಜನಕ್ಕೆ ಅಡುಗೆ ರೆಡಿ ಮಾಡಿ ಇವಾಗ ಹೋಗಿ ಅಂತ ಹೇಳ್ತಾರೆ. ಯಾಕತ್ತೆ ಯಾವ್ದಾರು ಆರ್ಡ್ರ್ ಬಂದಿದೆಯಾ ಅಂತ ಹೇಳ್ತಾಳೆ. ನೀನು ಹೋಗಿ ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ಅಲ್ಲತ್ತೆ ಯಾವ್ದಾರು ಆರ್ಡ್ರ್ ಬಂದಿದೆಯಾ ಹೇಳಿ ಅಂದರೆ, ನಾನು ಹೇಳ್ತೀನಿ ಹೋಗಿ ನೀನು ಫಸ್ಟು ಮೂವತ್ತು ಜನಕ್ಕೆ ಅಡುಗೆ ರೆಡಿ ಮಾಡು ಅಂತೇಳಿ ಅವ್ರ ಅತ್ತೆ ಆರ್ಡರ್ ಮಾಡ್ತಾರೆ. ಆಯಿತು ಅತ್ತೆ ನಾನು ರೆಡಿ ಮಾಡ್ತೀನಿ ಅಂತ ಕೂಡ ಭಾಗ್ಯ ಅಡುಗೆ ರೆಡಿ ಮಾಡೋಕ್ಕೆ ಮೂವತ್ತು ಜನಕ್ಕೆ ಹೋಗ್ತಾಳೆ. ಇಲ್ಲಿ ಕೂಡ ಇವರಿಬ್ಬರು ಸರಿ ನೀವು ಬನ್ನಿ ಟೈಮ್ ಆಗುತ್ತೆ ಮಾತ್ರೆ ತೊಗೊಳ್ಳೋರಂತೆ ಅಂತ ಹೇಳ್ಬಿಟ್ಟು ಅವ್ರನ್ನ ಮಾತ್ರೆ ತೊಗೊಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಕೂಡ ಇವಳು ತುಂಬ ಉರ್ಕೊಂಡು ಶ್ರೇಷ್ಠ ಸಿಕ್ಕಾಪಟ್ಟೆ ರುದ್ರಾವತಾರ ತಾಳ್ಕೊಂಡು ಶೆಟ್ ಅಂತ ಹೇಳ್ಬಿಟ್ಟು ಬಂದು ಸೋಫಾ ಸೆಟ್ ಮೇಲೆ ಕೂತ್ಕೊತಾಳೆ ತಾಂಡವ್ ಹತ್ರ. ಯಾಕೆ ಏನಾಯಿತು ಅಂತ ಕೇಳಿದಾಗ, ಅಲ್ಲ ತಾಂಡವ್ ಅವಳಿಗೆ ಲೈಸೆನ್ಸ್ ಸಿಕ್ಬಿಡ್ತು ಭಾಗ್ಯನ್ಗೆ ಅಂತ ಹೇಳಿದ ತಕ್ಷಣವೇ ಅವಳು ಲಕ್ಕು ಯಾವಾಗ್ಲೂ ಅವಳ ಕಡೆನೇ ಇರುತ್ತೆ, ಏನಕ್ಕೆ ಈ ರಾತ್ ಈ ರೀತಿ ಆಗುತ್ತೆ ಅಂತಲೇ ಗೊತ್ತಿಲ್ಲ ಅಂತ ಕೂಡ ತಾಂಡವ್ ತುಂಬ ಡಿಸ್ಟರ್ಬ್ ಆಗ್ತಾನೆ. ಯಾವಾಗನ ಆಗಲಿ ಅವಳ ಕಡೆ ಯಾವಾಗಲೂ ಲಕ್ ತಿರುಗೇ ತಿರುಗುತ್ತೆ ಅಂತ ಕೂಡ ತಾಂಡವ್ ಹೇಳ್ತಾನೆ. ಹೇಳಿದ ತಕ್ಷಣ ಇಲ್ಲಿ ಕೂಡ ಶ್ರೇಷ್ಠ ಅಷ್ಟೇ, ನಾವು ಏನೇ ಪ್ರಯತ್ನ ಪ ಮಾಡೋಕ್ಕೋದ್ರೂ ಕೂಡ ಈ ರೀತಿ ಆಗುತ್ತೆ. ಶ್ರೇಷ್ಠ ಕನಿಕಾ ಎಲ್ಲ ಪ್ರಯತ್ನನೂ ಪಟ್ಟಿದ್ದಾಳೆ, ಆದರೆ ಅವಳು ಏನೇ ಪ್ರಯತ್ನಕ್ಕೂ ಫಲ ಸಿಕ್ಕಿಲ್ಲ. ಅಲ್ಲಿ ಫುಡ್ ಇನ್ಫ್ ಇನ್ಸ್ಪೆಕ್ಟ್ರನ್ನ ಕೂಡ ಸೀಸ್ ಮಾಡಿದಾರಂತೆ, ಅಂದರೆ ಅವ್ರನ್ನೂ ಕೂಡ ಕೆಲಸದಿಂದ ಕಿತ್ತಾಕಿದಾರಂತೆ ತಾಂಡವ್. ಈ ರೀತಿ ಆಗೋಗಿದೆ. ಭಾಗ್ಯ ಅವ್ರ ಹತ್ರನೇ ಮೇಯ್ನ್ ಮ್ಯಾನೇಜರ್ ಹತ್ರ ಹೋಗಿ ಮಾತಾಡ್ಬಿಟ್ಟು ಲೈಸೆನ್ಸ್ನ ಪಡ್ಕೊಂಡಿದ್ದಾಳೆ ಅಂತ ಕೂಡ ಹೇಳ್ಬಿಡ್ತಾಳೆ. ಆವಾಗ ಇವನು ತುಂಬ ಉರ್ಕೋತಾ ಇರ್ತಾನೆ. ಉರ್ಕೊಂಡ ಟೈಮಲ್ಲಿ ಸುಮ್ಮನೆ ಕೂತಿರ್ಬೇಕಾದಾಗ ತುಂಬ ಟೆನ್ಷನ್ನಿಂದ ಉರ್ಕೋತಾ ಇರ್ತಾರೆ ಇಬ್ಬರು, ತಾಂಡವನು ಶ್ರೇಷ್ಠ ಇಬ್ಬರೂ. ಆ ಟೈಮಲ್ಲಿ ಒಬ್ಬರು ವ್ಯಕ್ತಿ ಬರ್ತಾರೆ. ಅಂದರೆ ನಿನ್ನೆ ಹೊಟ್ಟೆ ನೋವು ಬಂದಿತ್ತಲ್ವ, ಆ ಟೈಮಲ್ಲಿ ಬಾಕ್ಸ್ನ ಊಟ ತಂದು ಕೊಟ್ಟಿದ್ರಲ್ವ, ಆ ವ್ಯಕ್ತಿ ಬರ್ತಾರೆ. ಯಾಕೆಂದರೆ ನನಗೆ ಊಟ ಅಲ್ಲಿಂದನೇ ಬರಬೇಕು ಅಂತ ಆರ್ಡರ್ ಮಾಡಿರ್ತಾನೆ, ನನಗೆ ಡೈಲಿ ತರಿಸ್ಕೊಡು ಅಂತ ಹೇಳ್ಬಿಟ್ಟು. ಅವ್ರಿಗೆ ಲೈಸೆನ್ಸ್ ಸಿಗಲಿ ಅಂತ ಕೂಡ ದೇವ್ರ ಹತ್ರ ಪ್ರಾರ್ಥನೆ ಮಾಡಿರ್ತಾನೆ ಹಿಂದಿನ ಸಂಚಿಕೆಯಲ್ಲಿ. ಈಗ ಆಲ್ರೆಡಿ ಲೈಸೆನ್ಸ್ ಸಿಕ್ಕಾಗಿದೆ. ಈ ಟೈಮಲ್ಲಿ ಆ ವ್ಯಕ್ತಿ ಬಂದುಬಿಟ್ಟು, ಸರ್ ನಾವು ಆಫೀಸ್ನವರೆಲ್ಲ ಊಟ ತರಿಸ್ತಾ ಇದ್ದೀವಿ, ನಿಮಗೂ ಊಟ ಬೇಕಾ ಅಂತ ಕೇಳಿದಾಗ, ಓ ಅವಾಗ ತರಿಸಿದ್ದಲ್ಲ ಮನೆ ಊಟ, ಆ ಊಟನಾ, ಏ ನನಗೆ ಬೇಕಪ್ಪ ಇವತ್ತು ಎರಡು ಬಾಕ್ಸ್ ತರಿಸು ಅಂತ ಕೂಡ ಆರ್ಡ್ರ್ ಕೊಟ್ಬಿಡ್ತಾನೆ. ಆಯಿತು ಸರ್, ನಾನು ಎರಡು ಬಾಕ್ಸ್ನ ಊಟನ ತರಿಸ್ತೀನಿ ಅಂತ ಹೇಳ್ಬಿಟ್ಟು ಅವರು ಕೂಡ ವಾಪಸ್ ಹೋಗ್ತಾರೆ. ಇಲ್ಲಿ ಇವರಿಬ್ಬರು ಸಿಕ್ಕಾಪಟ್ಟೆ ಉರ್ಕೊಂಡು ರುದ್ರ ಅವತಾರ ಎತ್ತಿರ್ತಾರೆ. ಇವತ್ತು ಒಂದು ಬೇಡ ಊಟ, ಎರಡು ಬೇಕು ಅಂತ ಕೂಡ ಎಕ್ಸ್ಟ್ರಾ ಆರ್ಡ್ರ್ ಕೊಟ್ಟಿರ್ತಾನೆ. ಆದರೆ ಅವನೇ ದೇವ್ರ ಹತ್ರ ಬೇಡ್ಕೊಂಡಿರ್ತಾನೆ, ಅವ್ರಿಗೆ ಲೈಸೆನ್ಸ್ ಸಿಕ್ಕಿರುತ್ತೆ. ಎರಡು ಅಂತ ಯಾಕೆ ಮಾಡಿದಾನೋ ಆರ್ಡರ್ ಗೊತ್ತಿಲ್ಲ. ಇಲ್ಲದೆಲ್ಲ ಸಂಚಿಕೆ ನೆನೆಸ್ಕೊಂಡಿರ್ತಾನೆ ಒಂದ್ಸರಿ. ಅವ್ನಿಗೆ ಹುಷಾರಿಲ್ದಾಗ ಮನೆ ಊಟ ಇಲ್ಲದೆ ಏನಾರು ಈ ರೀತಿ ಆಗಿದೆಯೇನಪ್ಪ ಅಂತ ಅವ್ರ ತಂದೆ ಕೇಳಿರ್ತಾರೆ. ಹಾಗಾಗಿ ಅದನ್ನು ನೆನೆಸ್ಕೊಂಡು ಎರಡು ಊಟನ ಬುಕ್ ಮಾಡಿರ್ತಾರೆ. ಅಂದರೆ ಈ ರೀತಿ ಊಟ ಮಾಡ್ತೀನಿ ಅಂತ ಹೇಳೋಕ್ಕೋ ಏನೋ ಗೊತ್ತಿಲ್ಲ, ಅದು ಎರಡು ಊಟ ಆರ್ಡರ್ ಕೊಟ್ಟಿರ್ತಾನೆ. ಇಲ್ಲಿ ಶ್ರೇಷ್ಠ ಕೂಡ ಉರ್ಕೋತಾ ಇರ್ತಾಳೆ. ಹೋಗಿ ಹೋಗಿ ಅವಳಿಗೆ ಆರ್ಡರ್ ಕೊಡ್ತಾನೆ ಇವನು, ಗೊತ್ತಿಲ್ಲದ ಅಂತ ಹೇಳ್ಬಿಟ್ಟು ಉರ್ಕೋತಾ ಇರ್ತಾಳೆ. ಇಲ್ಲಿ ಕೂಡ ಕುಸುಮ ಅವರು ಮದುವೆ ಹೆಣ್ಣಿನ ಥರ ರೆಡಿಯಾಗಿರ್ತಾರೆ. ಒಡವೆನೆಲ್ಲ ಹಾಕ್ಕೊಂಡು ಮಿರರ್ ಮುಂದೆ ನಿಂತ್ಕೊಂಡು ಬಳೆ ಸರ ಎಲ್ಲ ತಲೆ ಎಲ್ಲ ಬಾಚ್ಕೊಂಡು ನೀಟಾಗಿ ರೆಡಿ ಆಗ್ಬಿಟ್ಟು ತುರ್ಬೆಲ್ಲ ಕಟ್ಕೊಂಡು ಒಳ್ಳೆ ಸೀರೆ ಉಟ್ಕೊಂಡು ರೆಡಿಯಾಗಿರ್ತಾರೆ. ಈ ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ವ ಅಂತ ಅನ್ಕೋತಾ ಇರ್ತಾರೆ. ಅಲ್ಲಿಗೆ ಭಾಗ್ಯ ಮಾತಾಡಿಕೊಂಡು, ಹಾಂ ಎರಡು ಊಟ ಆಯಿತು ಸರ್, ಎಕ್ಸ್ಟ್ರಾ ಒಂದು ಊಟ ಮಾಡ್ತೀನಿ ಸರ್, ಎರಡು ಊಟ ರೆಡಿ ಮಾಡಿಕ್ಕಿದ್ದೀನಿ ಸರ್ ಅಂತೇಳಿ ಅದೇ ತಾಂಡವ್ ಕಡೆಯವರು ಬುಕ್ ಮಾಡಿ ಬುಕ್ ಮಾಡಿರ್ತಾರೆ. ಅವ್ರ ಹತ್ರ ಮಾತಾಡ್ಕೊಂಡು ಬರ್ತಾ ಇರ್ತಾಳೆ. ಏನತ್ತೆ ಇವತ್ತು ಈ ರೀತಿ ರೆಡಿಯಾಗಿದ್ದರೆ ಏನಾದ್ರು ಸ್ಪೆಷಲ್ ಇದೆಯಾ ಅಂತ ಕೇಳಿದಾಗ ಭಾಗ್ಯ, ಹ್ಞೂ ಇದೇ ಭಾಗ್ಯ ಅಂತ ಹೇಳಿದಾಗ, ಏನತ್ತೆ ಅಂಥದ್ದು ಅಂದರೆ ಹೇಳ್ತೀನಿ ಎಲ್ಲ ಈಗಲೇ ಹೇಳ್ಬೇಕಾ ನಿನಗೆ ಅಂತ ಹೇಳ್ತಾರೆ. ಭಾಗ್ಯ ನಾನು ಏನು ಕಾಣಿಸ್ತಾ ಇದ್ದೀನಿ ಅಂತ ಹೇಳಿದಾಗ, ಅತ್ತೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರ ಅಂತ ಕೂಡ ಭಾಗ್ಯ ಹೇಳಿದ ತಕ್ಷಣನೇ ತುಂಬ ಕುಸುಮ ಅವರಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ. ನಂಗೆ ಅಂದ ತಕ್ಷಣ ಫಸ್ಟ್ ಹೋಗಿ ನೀನು ರೆಡಿಯಾಗಿ ಒಳ್ಳೆ ಸೀರೆ ಉಟ್ಕೊಂಡಂದರೆ, ಯಾಕೆ ಅಂತಂದರೆ ನಾನು ಹೇಳ್ತೀನಿ ಹೋಗಿ ರೆಡಿಯಾಗೆಲ್ಲ ನಿನ್ಗೆ ಇಲ್ಲೇ ಹೇಳ್ಬೇಕಂತ ಬೈದ ತಕ್ಷಣ ಅವಳು ಕೂಡ ಬರ್ತಾಳೆ. ಏನಮ್ಮ ನಿಮ್ಮ ಅತ್ತೆ ಇಷ್ಟೊಂದೆಲ್ಲ ರೆಡಿ ಆಗ್ತಿದ್ದಾಳೆ ಅಂತ ಅಂದಾಗ, ನನಗೂ ಗೊತ್ತಿಲ್ಲ ಮಾವ, ನನಗೂ ಕೂಡ ಹೋಗಿ ರೆಡಿಯಾಗಂತ ಹೇಳಿದ್ರು. ಅಂದರೆ ಏ ಭಾಗ್ಯ ಇನ್ನು ಏನಲ್ಲಿ ಗುಸು ಬುಸು ಅಂತ ಮಾತಾಡಿಕೊಂಡು ಫಸ್ಟ್ ರೆಡಿಯಾಗು ಅಂತ ಹೇಳಿದ ತಕ್ಷಣ ಇಲ್ಲಿ ಸುನಂದವ್ರು ಕೂಡ ತುಂಬ ಶಾಕ್ ಆಗ್ತಾರೆ. ಅಲ್ಲ ಸುಂದ್ರಿ ಅವರು ಕೂಡ ಹೋಗಿ ರೆಡಿ ಆಗ್ತಾ ಇರ್ತಾರೆ.
ಇಲ್ಲಿ ಪೂಜಾ ಒಂದು ಆಟೋದಲ್ಲಿ ಒಂದು ಹೋಟ್ಲ್ ಹತ್ರ ಬಂದು ನಿಂತ್ಕೋತಾಳೆ. ಇವನ್ಯಾಕೆ ಇಲ್ಲಿಗೆ ಬರೇಳಿದ್ದಾನೆ ನನ್ನ ಕಿಶನ್ ಅಂತ ಹೇಳಿಬಿಟ್ಟು ಆ ಕಿಶನ್ ಬರೇಳ್ತಿರ್ತಾನೆ ಅವಳಿಗೆ. ಇಲ್ಲಿಗೆ ಬರ್ತಾಳೆ ಒಂದು ಹೋಟ್ಲ್ ಹತ್ರ. ಇವ್ನು ಕಿಶನ್ ಒಳಗಡೆ ಕೂತಿರ್ತಾನೆ. ಕುಂತಿರ್ಬೇಕಾದಾಗ ಪೂಜಾ ಅಲ್ಲಿಗೆ ಬರ್ತಾಳೆ. ಅಲ್ಲಿಗೆ ಬಂದ ತಕ್ಷಣನೇ ಇವ್ನು ನೋಡ್ತಾನೆ, ಏ ಮಚ್ಚಾ ಅಂತ ಕರೀತಾನೆ. ಅವಳು ಓ ಇಲ್ಲಿದ್ದಾನ ಇವನು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬಂದು ಮುಂದೆ ನಿಂತ್ಕೋತಾಳೆ. ಯಾಕೋ ನನಗೆ ಇಲ್ಲಿ ಕರೆಸಿದ್ಯಾ ನೀನು ಅಂತ ಕೇಳಿದಾಗ, ನಿನಗಿನ್ನೂ ಒಂದು ಅವರ್ ಟೈಮ್ ಇದೆ ತಾನೇ, ನೀನು ಒನ್ ಅವರ್ ಕೆಲಸ ಮಾಡಲೇಬೇಕಲ್ಲ ಅಂದರೆ ನಾನು ಆಫೀಸಲ್ಲಿ ಕೂತಿದ್ನಲ್ಲ, ನೀನೇನಕ್ಕೆ ಮತ್ತಿಲ್ಲಿ ಕರೆಸಿದ್ದು, ನಾನು ಆ ಕೆಲ್ಸಕ್ಕೆ ನೀನು ಸೇರಿಸ್ಕೊಂಡಿರೋದು, ಈ ಥರ ಬರೋಕ್ಕಲ್ಲ ನನ್ನ ಸೇರಿಸ್ಕೊಂಡು, ನಾನು ಏನು ಹೇಳಿದ್ರೆ ಅದು ಮಾಡ್ಬೇಕು ನನ್ನ ಬಾಸು ಅಂತ ಹೇಳಿ ಹೇಳ್ತಾನೆ. ಹಂಗಾದ್ರೆ ನೀನು ಈ ಪೇಮೆಂಟ್ ಕಟ್ ಮಾಡಲಾ, ಇಲ್ಲಾಂದರೆ ಕೆಲಸನ ತೆಗ್ದಾಕ್ಲಾ ಅಂದರೆ ಇಲ್ಲ ಇಲ್ಲ ಬೇಡ ಹೇಳು, ಏನು ಅದು ಕೆಲಸ ಮಾಡಬೇಕು ಅಂತ ಅಂದಾಗ ಒಂದೊಳ್ಳೆ ಕಾಫಿ ತೊಗೊಂಡು ಬರೋಗಲ್ಲ ಹೋಗಿ ಅಂತ ಹೇಳ್ತಾನೆ. ಹಂಗೆ ಹೇಳಿದ ತಕ್ಷಣವೇ ಹೋಗಿ ಪಾಪ ಅವಳು ಒಂದು ಕಾಫಿ ತೊಗೊಂಡು ಬಂದು ಅವ್ನ ಮುಂದಕ್ಕೆ ಕೊಡ್ತಾಳೆ. ತಿರ್ಗಾ ಕಾಫಿನ ನೋಡಿ ನನಗೆ ಯಾಕೋ ಮೂಡ್ ಚೇಂಜ್ ಆಯ್ತು, ನನಗೆ ಕಾಫಿ ಬೇಡ, ಒಂದು ಕೋಲ್ಡ್ ಕಾಫಿ ತೊಗೊಂಡು ಬಾ ಅಂತ ಹೇಳಿದಾಗ, ಯಾಕೋ ಇಷ್ಟೊಂದೆಲ್ಲ ಉರಿಸ್ತಿದ್ದೀಯ ಅಂತಂದರೆ, ಈಗ ಬೇಕೋ ಬೇಡವಾ ಕೆಲಸ ನಿನಗೆ, ಕೆಲಸನೇ ತೆಗ್ದಾಕ್ತೀನಿ ಹೇಳು ಅಂತ ಅಂದ ತಕ್ಷಣ ಅವಳು ಭಯ ಪಟ್ಕೊಂಡು ಸರಿ ಸರಿ ಬಿಡು ಆಯಿತು ಅಂತ ಹೇಳಿ ತೊಗೊಂಡು ಬರೋಣ ಅಂತೇಳಿ ಕಾಫಿನ ಕೋಲ್ಡ್ ಕಾಫಿ, ಸರ್ ಇದು ಬೇಜಾರು ಮಾಡ್ಕೋಬೇಡಿ, ಮಿಸ್ಸಾಗಿ ಆರ್ಡರ್ ಕೊಟ್ಟಿದ್ದೀನಿ, ಈ ಕಾಫಿ ಬೇಡ ಸರ್, ಕೋಲ್ಡ್ ಕಾಫಿ ಕೊಡಿ ಅಂತ ಹೇಳಿ ಪಾಪ ಹೇಳಿ ಅವಳು ತೊಗೊಂಡು ಬರೋಕ್ಕೆ ಹೋಗ್ತಾಳೆ. ಇಲ್ಲಿ ಕೂಡ ಕುಸುಮ ರೆಡಿಯಾಗಿ ಬಂದಿರ್ತಾಳೆ ಫುಲ್ಲು. ನೀವೆಲ್ಲ ರೆಡಿಯಾದ್ರೆ ಬನ್ನಿ ತೊಗೊಂಡು ಬೇಗ ಹೋಗೋಣ ಅಂತೇಳಿ ಕರೀತಾರೆ. ಆವಾಗ ಭಾಗ್ಯ ಕೂಡ ರೆಡಿಯಾಗಿ ಸುನಂದ ಕೂಡ ಅವರೆಲ್ಲ ಊಟನ ತೊಗೊಂಡು ಕೆಳಗಡೆ ಬರ್ತಾರೆ. ತುಂಬ ಚೆನ್ನಾಗಿ ರೆಡಿಯಾಗಿರ್ತಾರೆ ಅತ್ತೆ ಸೊಸೆ ಇಬ್ಬರೂ. ಅತ್ತೆ ಇವಾಗಾದರೂ ಹೇಳಿ ಅತ್ತೆ ಎಲ್ಲಿಗೆ ಅಂತ ಹೇಳಿದಾಗ, ಎಲ್ಲ ಇಲ್ಲೇ ಹೇಳ್ಬೇಕಾ ನಿನಗೆ, ಸುಮ್ಮನೆ ಬಾ ಭಾಗ್ಯ ಅಂತ ಹೇಳಿ ಊಟನೆಲ್ಲ ತರಿಸ್ಕೊಂಡು ಮಾತಾಡಿಕೊಂಡು ಬರ್ತಾರೆ. ಇಲ್ಲಿ ಸುನಂದ ಅವ್ರಿಗೆ ಮನೇಲಿರಿ ಅಮ್ಮ ನೀವು, ಎರಡು ಬಾಕ್ಸ್ ಇದೆ ಆರ್ಡರ್ ಕೊಟ್ಟಿದ್ದಾರೆ, ಆ ಹುಡುಗ ಬರ್ತಾನೆ, ನಿನ್ನೆ ಬಂದಿದ್ನಲ್ಲ ಹುಡುಗ, ಅವ್ರಿಗೆ ಊಟ ಕೊಡು ಅಂತ ಭಾಗ್ಯ ಹೇಳ್ತಾಳೆ. ಅವ್ರ ಮಾವ ಕೂಡ ಬರ್ತಾರೆ. ಎಲ್ಲಿಗೆ ಕುಸುಮ ಅಂದರೂ ಕೂಡ ಹೇಳಲ್ಲ, ಅದೇ ಎಲ್ಲ ಗೊತ್ತಾಗುತ್ತೆ ಸ್ವಲ್ಪ ಹೊತ್ತು ಸುಮ್ಮನಿರಿ ಅಂತ ಹೇಳ್ತಾಳೆ. ಏನು ಹೇಳೋಕ್ಕೆ ಹೋಗಲ್ಲ ಸತ್ಯನ. ತಿರ್ಗಾ ಸುನಂದ ಅವ್ರು ಇದ್ಕೊಂಡು ಇನ್ನೊಂದು ಬಾಕ್ಸು, ಭಾಗ್ಯ ಅವ್ರು ಇದ್ಕೊಂಡು ಇನ್ನೊಂದು ಬಾಕ್ಸ್ ಬಿಟ್ಟು ಬಂದಿದ್ಯಾ ಸುಂದ್ರಿ, ತೊಗೊಂಡು ಬರೋಕೆ ಅದನ್ನು ಅಂತ ಹೇಳಿದಾಗ ಸುಂದ್ರಿ ಅವ್ರು ಕೂಡ ಇನ್ನೊಂದು ಬಾಕ್ಸ್ನ ತೊಗೊಂಡು ಮೇಲಿಂದ ಬರ್ತಾರೆ. ಭಾಗ್ಯ ಅವ್ರು ಕೂಡ ಹೊರಗಡೆ ತೊಗೊಬರ್ತಾರೆ. ರೀ ಕಾರ್ ಕೀ ತೊಗೊಬರಗ್ರಿ ಅಂತ ಹೇಳ್ತಾರೆ. ಕಾರ್ ಕೀನ ತೊಗೊಂಡು ಬರ್ತಾರೆ. ಭಾಗ್ಯ ನೀನೇ ಓಡಿಸು ತಗ ಅಂತ ಹೇಳ್ಬಿಟ್ಟು ಕೀನ ಕೂಡ ಕೊಡ್ತಾರೆ. ಕೊಟ್ಟ ತಕ್ಷಣನೇ ಭಾಗ್ಯ ಈಸ್ಕೋತಾಳೆ. ಮಾವ ಏನು ಬೇಡ ಅಂತೇಳಿ ಸುಂದ್ರಿ ಕುಸುಮ ಅವರು ಭಾಗ್ಯ ಮಾತ್ರ ಹೋಗ್ತಾ ಇರ್ತಾರೆ. ಏನು ಹೇಳ್ರಿ ಇವಾಗಾದರೂ ಬಿಗ್ರೆ ಬಿಗ್ರೆ ಅಂತೇಳಿ ಸುನಂದ ಅವ್ರ ಹಿಂದೆನೇ ಬರ್ತಾರೆ. ಏನಿಲ್ಲ ಕನಿಕಾ ಹೋಟ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾರೆ. ಏನು ವಿಷಯ ಅಂತ ಕೇಳಿದಾಗ ನಿಮಗೆಲ್ಲ ಮುಂದೆ ಗೊತ್ತಾಗುತ್ತೆ ಬನ್ನಿ ಸುಮ್ಮನೆ ಅಂತ ಹೇಳ್ಬಿಟ್ಟು ಸೀದಾ ಕನಿಕಾ ಹೋಟ್ಲ್ ಹತ್ರ ಬಂದುಬಿಡ್ತಾರೆ. ಕನಿಕಾ ಹೋಟ್ಲ್ ಹತ್ರ ಬಂದು ಮೇಲಕ್ಕೆ ಹೋಗ್ತಾರೆ. ಮೇಲಕ್ಕೆ ಬಂದ ತಕ್ಷಣ ಇಲ್ಲಿ ಒಂದು ಆಫೀಸರ್ ಇರ್ತಾರೆ. ಏನ್ರಿ ಇಲ್ಲಿಗೆ ಬಂದ್ರಿ ನೀವು ಅಂತ ಹೇಳಿದಾಗ, ನಾನು ಯಾರಂತ ಗೊತ್ತಾ, ಮೊದಲೊಂದು ಸರಿ ಬಂದಿದ್ನಲ್ಲ ಇಲ್ಲಿಗೆ, ನಾನೇ ಅವರು ಅಂತ ಹೇಳ್ತಾರೆ. ಮೇಡಮ್ ಮೇಡಮ್ ಅವರಿನ್ನೂ ಬಂದಿಲ್ಲ, ಕನಿಕಾ ಮೇಡಮ್ ನೆಕ್ಸ್ಟ್ ಬರ್ತಾರೆ ಅಂತ ಹೇಳಿದಾಗ, ಇಲ್ಲಿ ಹುಡುಗರನ್ನೆಲ್ಲ ಬಂದುಬಿಟ್ಟು ಇಲ್ಲ ಬರಲಿ ಅವರು ಕೂಡ ಅಂತೇಳಿ ಇಲ್ಲೆಲ್ಲರನ್ನೂ ಬಂದು ಆಫೀಸ್ ಹುಡುಗರನ್ನೆಲ್ಲ ಇಲ್ಲಿ ಊಟ ತೊಗೊಂಡು ಬಂದಿದ್ದೀವಿ, ಕ್ಯಾಬಿನಿಗೆ ಬನ್ನಿ ಊಟ ಮಾಡುವ ಊಟ ಮಾಡುವರಂತೆ ಅಂತ ಹೇಳ್ಬಿಟ್ಟು ಕರೀತಾಳೆ. ಅವಾಗ ಅವ್ರು ಸುಮ್ಮನೆ ಮಕ ಮಕ ನೋಡ್ಕೊಂಡು ಒಬ್ರಿಗೊಬ್ರು ಮಕ ನೋಡ್ಕೋತಾ ಇರ್ತಾರೆ. ಭಾಗ್ಯ ನೀನು ಇಂಗ್ಲೀಷಲ್ಲಿ ಹೇಳಿ ಒಂದ್ಸರಿ ಅಂತ ಹೇಳಿದಾಗ ಭಾಗ್ಯ ಇಂಗ್ಲೀಷಲ್ಲಿ ಅವರೆಲ್ಲರನ್ನೂ ಊಟಕ್ಕೆ ಇನ್ವೈಟ್ ಮಾಡ್ತಾಳೆ. ಇನ್ವೈಟ್ ಮಾಡಿದ ತಕ್ಷಣ ಅವರು ಕೂಡ ಎದ್ದೆಲ್ಲರೂ ಊಟಕ್ಕೆ ಹೋಗ್ತಾರೆ. ಹೋದ ತಕ್ಷಣವೇ ಆ ಸುಂದ್ರಿ ಕೂಡ ಬಾಕ್ಸ್ ಇಟ್ಕೊಂಡು ಭಾಗ್ಯ ಕೂಡ ಒಂದು ಬಾಕ್ಸ್ ಇಟ್ಕೊಂಡು ಎಲ್ಲರೂ ಹೋಗ್ತಾರೆ. ಇಲ್ಲಿ ಕೂಡ ಪಾಪ ಪೂಜಾ ಒಂದು ಕೋಲ್ಡ್ ಕಾಫಿನ ತೊಗೊಂಡೋಗಿ ಕೊಡ್ತಾಳೆ ಕಿಶನ್ಗೆ. ಕೊಟ್ಟ ತಕ್ಷಣನೇ ಅವನು ಕೂಡ ಈಸ್ಕೊಂಡು ಮತ್ತೇನಾದ್ರು ಬೇರೆ ಆರ್ಡರ್ ಕೊಡಬೇಕಾ, ಮೂಡೇನಾದ್ರು ಚೇಂಜ್ ಆಗಿದೆಯಾ ನಿನಗೆ ಅಂತ ಕೇಳ್ತಾಳೆ. ಇಲ್ಲ ಇಲ್ಲ ಇರಲಿ ಬಿಡು ಪಾಪ, ಯಾಕೆ ಎನ್ನಿಸ್ಬೇಕು ನಿನ್ನ ಅಂತ ಕೂಡ ಹೇಳ್ತಾನೆ. ನನಗೆ ಇನ್ನೊಂದು ಎಲ್ಪ್ ಆಗಬೇಕು ನಿನ್ನಿಂದ ಅಂತ ಹೇಳಿದಾಗ ಏನು ಹೇಳು ಅಂತಂದರೆ ಹೊರ್ಗಡೆ ಹೋಗಿ ಒಂದು ಗೋಲ್ಗಪ್ಪ ತೊಗೊಂಡು ಬರೋಕೆ ಹೋಗಿ ಅಂತ ಹೇಳಿದಾಗ, ಏನು ಕೋಲ್ಡ್ ಕಾಫಿ ಜೊತೆಗೆ ಗೋಲ್ಗಪ್ಪ ಕುಡಿತಾರ ಯಾರಾದರೂ, ನಿನಗೇನು ತಲೆ ಕೆಟ್ಟಿದೆಯಾ ಅಂತ ಕೇಳಿದಾಗ, ನಿನಗೇನೀಗ ಕೆಲಸ ಬೇಕಾ ಕೆಲಸ ತೆಗೆದಾಕ್ಬೇಕಾ ಅಂದ ತಕ್ಷಣ ಸರಿ ಸರಿ ಬಿಡು ಆಯಿತು ಅಂತೇಳಿ ತೊಗೊಂಡು ಬರ್ತೀನಿ ಅಂತ ಕೂಡ ಅವಳು ಒಪ್ಕೊತಾಳೆ. ಕಾಲು ಎಳಿತಾ ಇರ್ತಾನೆ, ಅವಳಿಗೆ ಫುಲ್ಲು ಟಾರ್ಚರ್ ಕೊಡ್ತಾ ಇರ್ತಾನೆ. ನನಗೇನೋ ಖುಷಿ ಆಗ್ತಿದೆ ಈ ಟಾರ್ಚರ್ ಕೊಡೋದ್ರಲ್ಲಿ ಅಂತ ಕುಳಿದು ಕುಪ್ಪಾಳಿಸ್ತಾ ಇರ್ತಾನೆ. ಪಾಪಕ್ಕೆ ಅವಳು ಕೂಡ ಹೋಗಿ ಗೋಲ್ಕಪ್ಪ ತರೋಣ ಅಂತ ಹೊರಗಡೆ ಬರ್ತಾಳೆ. ಇಲ್ಲಿ ಕೂಡ ಕನಿಕಾ ಬರ್ತಾಳೆ. ಕನಿಕಾ ಬಂದು ಆಫೀಸರ್ನ ಕೇಳ್ತಾರೆ, ಒಬ್ಬ ಹುಡುಗಿ ಮಾತ್ರ ಕೂತಿರ್ತಾಳೆ. ಎಲ್ಲೋದ್ರೆಲ್ಲ ಯಾರೂ ಕೆಲ್ಸಕ್ಕೆ ಬಂದಿಲ್ವಾ ಅಂತ ಕೇಳಿದಾಗ ಬಂದಿದ್ದಾರೆ ಮೇಡಮ್ ಅಂತ ಹೇಳ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾನು ಮುಂದಿನ ಸಂಚಿಕೆ ಜೊತೆ ಸಿಗ್ತೀನಿ. Thank you all.